ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಗ್ರಾಮೀಣ ಮಟ್ಟದಲ್ಲಿ ಸಾರ್ವಜನಿಕರಿಗೆ ಓದುವ ಹವ್ಯಾಸ ಬೆಳೆಸಬೇಕು ಎಂಬ ಹಿತದೃಷ್ಟಿಯಲ್ಲಿ ಗ್ರಾಮ ಪಂಚಾಯಿತಿ ವಾರು ಗ್ರಂಥಾಲಯ ತೆರೆದು ಜ್ಞಾನ ಭಂಡಾರ ನೀಡುವುದು ಶ್ಲಾಘನೀಯ ಎಂದು ಪಿಡಿಓ ದೇವರಾಜ್ ಹೇಳಿದರು. ಅವರು ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಅಬ್ದುಲ್ ನಜೀರ್ ಸಾಬ್ ರಾಜ್ಯ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯಿತಿ ರಾಜ್ ಸಂಸ್ಥೆ ವತಿಯಿಂದ ತಾಲೂಕು ಮಟ್ಟದ ಗ್ರಂಥಾಲಯ ಸಲಹಾ ಸಮಿತಿ ಸದಸ್ಯರ ಹತ್ತು ದಿನಗಳ ತರಬೇತಿ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಮಾತನಾಡಿದರು. ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಅರಿವು ಕೇಂದ್ರದ ಸಲಹಾ ಸಮಿತಿ ಸದಸ್ಯರ ತರಬೇತಿ ಅನಿವಾರ್ಯ. ಆದ್ದರಿಂದ ಸಲಹಾ ಸಮಿತಿ ಸದಸ್ಯರಿಗೆ ಗ್ರಂಥಾಲಯ ಬಗ್ಗೆ ಮಾಹಿತಿ ಇರಬೇಕು. ಆದ್ದರಿಂದ ಈ ಕಾರ್ಯಾಗಾರ ಮಾಡಲಾಗುತ್ತದೆ ಎಂದು ತರಬೇತಿದಾರ ವಿಜಯಲಕ್ಷ್ಮಿ ಮಂಜುನಾಥ್ ಹೇಳುತ್ತಾರೆ. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದ ಪಿಡಿಒಗಳು, ಸಲಹಾ ಸಮಿತಿಯ ಸದಸ್ಯರು, ಸಾಹಿತಿಗಳು ಇತರರು ಪಾಲ್ಗೊಂಡಿದ್ದರು. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
ಈ ದಿನ ನಮ್ಮ ಅರಿವು ಕಾರ್ಯಕ್ರಮದ ಸಲಹಾ ಸಮಿತಿ ಮಟ್ಟದ ಒಂದು ದಿನದ ಕಾರ್ಯಾಗಾರ ಸಮಿತಿಯ ಮುಖಾಮುಖಿ ತರಬೇತಿಗೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಪಂಚಾಯತಿಯಲ್ಲಿ ಶಿಕ್ಷಕರು ಹಾಗೂ ನಮ್ಮ ಕಿಶೋರಿಯರು, ಕಿಶೋರರು ಹಾಗೂ ನಮ್ಮ ಒಕ್ಕೂಟದ ಮಹಿಳಾ ಮಂಡಳಿಯ ಪ್ರತಿನಿಧಿ ಮಹಿಳೆಯರು ಹಾಗೂ ಶಿಕ್ಷಣ ತಜ್ಞರು, ಅದೇ ಊರಿನಲ್ಲಿರುವಂಥ ಕವಿಗಳಾಗಿರ್ಬೋದು ಹಾಗೂ ಹವ್ಯಾಸ ರಂಗದಲ್ಲಿರುವಂಥ ಶಿಕ್ಷಣ ಪ್ರೇಮಿಗಳಾಗಿರ್ಬೋದು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಇಂದ ಇನ್ನೊಬ್ಬ ನಮ್ಮ ಮಹಿಳಾ ಒಕ್ಕೂಟದ ಪ್ರತಿನಿಧಿ ಅಥವಾ ಅಧ್ಯಕ್ಷರು ಆಯ್ಕೆಯಾಗಿರುವಂಥ ನಮ್ಮ ಅಂಗನವಾಡಿಯರು ತಗೊಂಡು ಮಿಡ್ಲ್ ಸ್ಕೂಲಲ್ಲಿ ಅಲ್ವಾ? ಮಿಡ್ಲ್ ಸ್ಕೂಲಲ್ಲಿ ಏನಿದೆ? ಎಸ್ ಡಿ ಎಂ ಸಿ ಇಲ್ವಾ? ಇದೆ. ನಾವು ಪಂಚಾಯತಿ ಬಂದ್ಬಿಟ್ರೆ ಅವ್ರದ್ದೇ ಆಗಿರುವಂತ ಸಮಿತಿಗಳಿದಾವೆ. ಇದು ಸಮೇತ ಅರಿವು ಕೇಂದ್ರದಲ್ಲಿ ಒಂದು ಸಮಿತಿಯನ್ನು ಹೊಸದಾಗಿ ಮೊದಲು ಇತ್ತು, ಮತ್ತೆ ನಿಮಗೆ ಜ್ಞಾಪಿಸ್ಕೋಸ್ಕರ ಜ್ಞಾಪಕ ಪುನರಾವೃತ ಮಾಡ್ಬೇಕಲ್ಲ, ಈಗ ಈ ಸಮಿತಿಯನ್ನು ರಚನೆ ಮಾಡಿದೀವಿ. ಇದರಲ್ಲಿ ಹದಿಮೂರು ಜನ ಇರಬೇಕು. ಅದನ್ನ ಸಮೇತ ನಾವು ವಾಟ್ಸಪ್ ಮಾಡಿದೀವಿ. ಎಲ್ಲ ನಲವತ್ತು ಪಂಚಾಯತಿಗಳಲ್ಲಿದ್ದಾವೆ. ತಾವೆಲ್ಲರೂ ನಮ್ಮ ಪಂಚಾಯತ್ ರಾಜ್ ಇಲಾಖೆಯಿಂದ ನಿಮಗೆ.